ಹೇಳಿ ಸೋಡಮ್ಮ, ಯಾವಾಗ ಬಂದಿದ್ದೆ? ಮನೆ ಕಡೆಗೆ ಬಂದೇ ಇಲ್ಲ. ನಿನ್ನೆ ಸಹ ಬೈನಾಗೇನೋ ಬಂದಂತೆ, ಮನೆ ಕಡೆಗೆ ಬಂದೇ ಇಲ್ವಲ್ಲಿ? ನ್ಯಾತಕ್ ಬರೋಣಮ್ಮ, ನ್ಯಾತಕ್ ಬರೋಣ? ನನ್ನ ಮಗಳ ಜೀವನನ ಹಾಳು ಮಾಡಿ ಬೆಂಕಿ ಇಕ್ಕಿರಿ. ಹೇಳು, ಅವಳ ಜೀವನನೇ ಹಾಳಾಗೋಯ್ತು. ಯಾತಿ ಸೊಡಮ್ಮ, ಯಾತಂಗ್ ಮಾತಾಡ್ತಾ ಇದೀಯಾ ನೀನು? ಯಾಕೆ ಮಾತಾಡ್ತಾ ಇದೀಯ ಅಂತಲೇ ನನಗೆ ಅರ್ಥವಾಗ್ತಿಲ್ಲ ಕಣೆ. ಯಾಕೆ ಮಾತಾಡ್ತಿರೋದು ನೀನು? ಇಲ್ಲ ನೋಡಿಲಿ, ನಿನ್ನ ಮಗ ಹೇಳಿದ್ಕೆ ನಾವು ಕೊಟ್ಟು ಮದುವೆ ಮಾಡಿದ್ದು, ಇಲ್ಲಾಂದ್ರೆ ಕೊಡ್ತಿರ್ಲಿಲ್ಲ ಬಿಡು. ಏನೋ ಒಳ್ಳೆ ಮನೆ ಸೇರಿಸ್ತೀರಾ ಅಂತ ಹೇಳಿ ನಾನು ತಿಳ್ಕೊಂಡಿದ್ರೆ ಇವತ್ತು ಅವಳ ಜೀವನನೇ ಹಾಳಾಗೋಯ್ತು. ಇವತ್ತು ಆಡ್ಕೆ ಮರ ಎದುರಿಗೆಲ್ಲ ನಾವು ಎಷ್ಟು ಸಾದ್ರ ಆದ್ವಿ ಗೊತ್ತೇ? ಹಿಂಗೆ ಜೀವನ ಹಾಳು ಮಾಡಬಾರ್ದು. ನನ್ನ ಮಗ ಸಂಜೆ ಅಮ್ಮ ನನ್ನ ಮಗ ಮಾಡಿದ್ದು, ಸಂಜೆ ವಿಜಿ ಇಬ್ರು ಸೇರ್ಕೊಂಡು ನೀನು ಅವ್ರ ಜೊತೆ ಕುಣ್ದು ಮಾಡ್ದೆ. ಯಾವ್ದು ಯಾತು ಇಲ್ವಂತೆ. ಯಾ ಬದ್ನೆ ಅವ್ರ ಬಾಯಿಂದಲೇ ಹೇಳ್ತಾರೆ, ನಮ್ಮ ತಗ ಇವಾಗ ಯಾತು ಇಲ್ಲ, ಯಾವ ದುಡ್ಡು ಇಲ್ಲ, ಒಡವೆ ಇಲ್ಲ, ಮನೆನೇ ಇಲ್ಲ ಅಂತ ಹೇಳ್ತಾರೆ. ಮನೇನ ಸಾಲ ತಕೊಂಡು, ಈಗ ಮನೆಯಾಳ ಸಾಲ ತಕೊಂಡು ಕಟ್ಟಕ್ಕಾಗ್ದಿಲ್ಲದಕ್ಕೆ ಎಲ್ಲನ ಜಪ್ತಿ ಮಾಡಿ ಇವಾಗ ಹರಾಜ್ಗೆ ಹಾಕ್ಯವ್ರಿ. ಹರಾಜ್ ಹೋಗ್ಯವ್ರಿ. ಇವಾಗ ಬೇರೆ ಯಾರು ಅಲ್ಲ, ಆಗ ಇವ್ರ ಮಾಮ ಇದಾನಲ್ಲ, ಅವನು ಬಂಟಿ ಎಂಬ ನನ್ನ ಮಗ, ಆ ನನ್ನ ಮಗನ್ ತಮ್ಮ ತಕೊಂಡವ್ನಿ, ತಮ್ಮ ತಕೊಂಡವ್ನಿ. ಹೌದು, ಅಪ್ಪ ಅಮ್ಮ ಇನ್ನೊಂದು ದಿನಕ್ಕೂ ನೋಡ್ಕೊಂಡಿಲ್ವಂತೆ, ಏನಿಲ್ಲ. ಈಗ ಎಲ್ಲರೂ ಹೇಳ್ತಾರೆ ಊರಾಗ, ಅವಾಗಲೇ ಹೇಳಿರಮ್ಮ, ನಾವು ಕೇಳಲಿಲ್ಲ. ಹೇಳಿವಿ, ಕೇಳಲಿಲ್ಲ. ಏ ಹೋಗು, ನಮ್ಗೆ ಯಾಕನ ಕೊಟ್ಟು ಮದುವೆ ಮಾಡಿದ್ವ ಏನೋ ಅನ್ನಿಸ್ತೈತಿ. ನೀವು ನಮ್ಮ ಮಗಳ ಜೀವನನ ಹಾಳು ಮಾಡಿದ್ರಿ. ಏ ಸೊಡಮ್ಮ, ಸುಮ್ಮನಿರ, ಅದು ಯಾಕೆ ಗುದ್ದಾಡ್ತೀಯ? ಅದೇನು ಕೇಳೋಣ. ಈಗ ಒಬ್ರು ಹೇಳ್ಕೆ ಮಾತಾ ಕೇಳಬಾರ್ದು ಕಣೆ, ಹೇಳ್ತಾರೆ ನಮ್ಗೆ ಅವಾಗ ಹೇಳಲಿಲ್ಲ. ಹಾಂ, ಯಾವಾಗ ಮತ್ತಾಗ ಹೇಳಿರಮ್ಮ. ಸೊಡಮ್ಮ, ಹೇಳ್ಕೆ ಮಾತಲ್ಲ, ನಾನೇನೆ ನಮ್ಮತ್ತೆ ಮಾತಾಡ್ತಾ ಇರೋದನ್ನ ಕಿವಿಯಾರೆ ಕೇಳಿಸ್ಕೊಂಡೆ. ನಮ್ಮತ್ತೆ ಸರಿ ಇಲ್ಲ. ತಿರ್ಗಾ ಅವ್ರ ಬಾಯಿಂದಲೇನೆ ನಮ್ಮ ಹತ್ರ ಏನು ಇಲ್ಲ ಕಣಮ್ಮ, ನಾವ್ ಇರೋದು ಹೇಳ್ತೀವಿ, ಯಾವತ್ತಿದ್ರು ಸತ್ಯ ಗೊತ್ತಾಗ್ಬೇಕು, ಇರೋ ವಿಷಯ ಹೇಳ್ತೀವಿ. ಯಾವತ್ತಿದ್ರು ನಮ್ಮ ಯಾವತ್ತಿದ್ರು ಗೊತ್ತಾಗ್ಲೇಬೇಕು, ನಮ್ಮ ತಗೇನು ಯಾವ ದುಡ್ಡು ಇಲ್ಲ, ಒಡವೆನೂ ಇಲ್ಲ, ಏನು ಇಲ್ಲ, ಎಂಥದ್ದು ಇಲ್ಲ ಅಂತ ಹೇಳೋರು. ಯಾತು ಇಲ್ಲ ಅಂತಲೇ ಹೇಳಿದ್ದು. ಯಾತು ಇಲ್ಲ. ಇವಾಗ ನೀನು ಏನು ಮಾಡ್ತೀಯಾ? ಹಾಂ, ಇರೋದಾದ್ರೆ ಇರು, ಹೋಗೋದಾದ್ರೆ ಹೋಗು ಅಂತಾರಲ್ಲ. ನಾನು ಇವತ್ತು ಆ ಗಗನನ ಎಷ್ಟು ಎದುರಿಗೆಲ್ಲ ನಾನು ಇವತ್ತು ಓಡಾಡೋಕ್ಕಾಗುತ್ತೆ, ಅವಳ ಎದುರಿಗೆ ಮಕ ತೋರ್ಸೋಕ್ಕಾಗುತ್ತೆ? ಅಲ್ಲಿ ಇರೋಕ್ಕಾಗಲ್ಲ ಇವತ್ತು ಅಂತೇಳಿ ಮರ್ಯಾದೆ ಹೋಗುತ್ತೆ, ನನಗೆ ಮಕ ತೋರ್ಸೋಕ್ಕಾಗಲ್ಲ, ಇವತ್ತು ನಾಸಿಕೆ ಆಗುತ್ತೆ ಹೇಳು. ಅದಕ್ಕೇನೆ ನಾನು ಅದೇ ಬಂದಿದ್ದೀನಿ. ಒಟ್ಟು ಯಾಕೆ ಅಂತ ಹೇಳಿ ನಾನು ನಮ್ಮಮ್ಮ ಅದಕ್ಕೆ ಬಂದ್ವಿ. ಇದಕ್ಕೆಲ್ಲ ಕಾರಣ ನೀವೇನೆ. ಬಿಡು, ನಮಗೆ ಏನೋ ಒಳ್ಳೇದು ಮಾಡ್ತಾರೆ ನಮ್ಮ ದೊಡ್ಡಮ್ಮ ನಮ್ಮ ಅಣ್ಣ ಇರೋಂತ ಬಂದಿದ್ದಕ್ಕೆ ಸರಿಯಾಗಿ ನನ್ನ ಜೀವನ ಹಾಳು ಮಾಡಿ. ಏಯ್, ನಾವೇ ಕಾಳು ಮಾಡ್ತೀವಿ, ಸರಿಯಾಗಿ ಮಾತಾಡೋದು ಕಲ್ಕ. ನಾವೇ ಕಾಳು ಮಾಡೋಣ ಹೇಳು? ಹಾಂ, ನಾವ್ಯಾಕೆ ಕಾಳು ಮಾಡೋಣ ಹೇಳು? ನಾವೇನಾನ ಹೇಳಿದ್ವಿ ನಿನಗೆ? ಹಾಂ, ನಾವೇ ಅವ್ನು ನನ್ನ ಮಗ ಹೇಳ್ದ ನಿನಗೆ ಒಳ್ಳೇನು ಮದುವೆ ಮಾಡೋದಾದ್ರೆ ಮಾಡೋಣ ಕಣಮ್ಮ ಅಂತ ಹೇಳ್ದೆ. ನಮ್ಗೇನು ಗೊತ್ತು, ಅವಾಗೆಲ್ಲ ನಾ ಮಸ್ತಾಗಿತ್ತ. ನಾನು ಅವಾಗ ಊರಕ್ಕೆ ಹೋದ್ಮೇಲೆ ತಿಳ್ಕೊಂಬಂದು ನಾನು ನಿನ್ಗೆ ಹೇಳಿದ್ನ ಇಲ್ವಾ? ಹಾಂ, ಹೇಳಿದ್ಕೆ ನೀನೇನಂದೆ? ಇಲ್ಲ ದೊಡಮ್ಮ, ನಾನು ಅವನ್ನೇ ಮದುವೆ ಆಗೋದು, ಇಲ್ಲ ದೊಡಮ್ಮ, ನನಗೆ ಅವನೇ ಬೇಕು ಕಣ್ ದೊಡಮ್ಮ, ಹಾಂ, ಇಲ್ಲ ದೊಡಮ್ಮ, ನಾನು ಅವನ್ನೇ ಮದುವೆ ಆಗೋದು, ನನಗೆ ಅವನು ಬೇಕೇ ಬೇಕು ದೊಡಮ್ಮ ಅಂತ ಹೇಳಿ ಹೇಳ್ದಳು ನೀನೇ ತಾನೇ? ಅವಾಗ ನಾನು ಹೇಳಲಿಲ್ಲ, ಹಿಂಗೈತಂತೆ ಕಣಮ್ಮ, ಹಿಂಗೈತಂತೆ ಎಲ್ಲ, ಹಿಂಗೆ ಹೇಳಿರು, ಹಿಂಗಾಗೈತೆ ಅಂತ ಹೇಳಿ ನಾನೆಲ್ಲ ಹೇಳಿದ್ದೀನಿ. ಹ್ಞೂ, ಎಲ್ಲ ವಿಷಯನ.
ಎಲ್ಲ ವಿಷಯ ಹೇಳಿದ್ಕೆ ನೀನೇನಂದೆ? ನನ್ಗೆ ಅವನೇ ಬೇಕು ಅಂತ ಕುಕ್ಕೊಂಡು ಆಟ ಹಿಡ್ದೆ, ಆಟ ಹಿಡ್ದು ಕುಕ್ಕೊಂಡೆ. ಹಾಂ, ನಾವಿನ್ನೇನು ಬಿಡತ್ತ, ಅವರು ಬಂದು ನೀನು ಹಿಂಗೆ ಹೇಳಿರಲ್ಲ ಅಂತ ಹೇಳಿ ನಾವು ಕೊಟ್ಟು ಮಾಡಿವತ್ತ ಬಿಡತ್ತ ಚೆನ್ನಾಗಿರ್ಲೇಳು ಅಂತ ನಾವು ಮಾಡತಕ್ಕನೊಂದು ಸುಮ್ಮನಿಲ್ವಲ್ಲ. ನೀನು ಅವನ ಜೊತೆಗೆ ಹೋಗಿ ಅದೇ ಮದುವೆ ಆಗಲ್ಲ, ಒಂದೆರಡು ದಿನ ಸುಮ್ಮನಿದ್ದೀರ ಅದೇ ಬೈಲಿ ಬರೋದ ಏನು? ಹ್ಞೂ, ನೀನು ಒಂದೆರಡು ದಿನ ಸುಮ್ಮನಿರ್ಲಿಲ್ವಲ್ಲ ಅದೇ ಓದಿ. ಹಾಂ, ಒಂದೆರಡು ದಿನ ಸುಮ್ಮನಿದ್ದಿದ್ರೆ ಏನೂ ಆಗ್ತಿರ್ಲಿಲ್ಲ.
ನಾಗಮ್ಮ, ನಾಗಮ್ಮ, ನೋಡೋಕ್ಕೆ ಎರಡು ಕಣ್ಣು ಸಾಲದು ಕಣಮ್ಮ. ನಾನೇನ ಇಂಥ ದಿನಕ್ಕೆ ಭಾಳ ದಿನದಿಂದ ಕಾಯ್ತಿದ್ದೆ. ಏನು ಹಂಗೆ ಅಯ್ಯೋ ಅಯ್ಯೋ ಅಯ್ಯೋ, ನಮ್ಮ ಅಕ್ಕಯ್ಯ, ನಮ್ಮ ದೊಡ್ಡಮ್ಮಯ್ಯ ನೋಡಬೇಕಾಗಿತ್ತು. ಹ್ಞೂ, ಸರಿಯಾಗೈತಿ, ಇವಾಗ ಸರಿಯಾಗೈತೆ. ಹೋಗಮ್ಮ, ಹ್ಞೂ, ಮಾತಾಡೋಕೆ ಹೋಗಿ ನಾಗಮ್ಮ. ನಾನಿಲ್ಲಿ ನೋಡಿ ಖುಷಿ ಪಡ್ತೀನಿ, ಸಂತೋಷ ಪಡ್ತೀನಿ.
ನಾವು ತಿರ್ಗಿ ಬೇಡ ಅಂತ ಅಂದಿದ್ದು. ಹ್ಞೂ, ಅದ ಫಸ್ಟು ನೀವೇ ಕಾಣಕ. ಹ್ಞೂ, ನಿನ್ನ ಮಗನೂ ನೀವೇ ನಮಗೆ ಹಿಂಗೆ ಮಾಡಿಕೊಟ್ಟಿದ್ದು. ನನ್ನ ಮಗಳ ಜೀವನನ ಹಾಳು ಮಾಡಿರಿ. ಇವತ್ತು ಎಲ್ಲರ ಆಡ್ಕೆ ಮಾರಿದ್ರಿಗೆಲ್ಲ ನಾವು ಇವತ್ತು ಎಷ್ಟು ಸಾದ್ರ ಆದ್ವಿ ನಾನು ನನ್ನ ಮಗಳು. ಅದಕ್ಕೇನೆ ಕರ್ಕೊಂಡು ಅದೇ ಬಂದಿದ್ದೀನಿ. ಹ್ಞೂ, ಇವತ್ತು ಅದೇ ಊರಾಗೇನೆ ಅವಳು ಎದುರಿಗೆ ಇರೋಕ್ಕಾಗುತ್ತೆ ನನ್ನ ಮಗಳು? ಹಾಂ ಹೇಳಿ, ಇವತ್ತು ಎಷ್ಟು ಮರ್ಯಾದೆ ಕಳ್ಕೊಂಡಂಗಾತು, ಎಷ್ಟು ನಮಗೆ ಎಷ್ಟು ಇದಾಯಿತು ಗೊತ್ತೇ ಇವತ್ತು ನನ್ನ ಮಗಳಿಗೆ ಹಿಂಗೆ ಮಾಡಿದ್ರಲ್ಲ.
ಇಂಥ ದಿನಕ್ಕೋಸ್ಕರ ಭಾಳ ದಿನದಿಂದ ಕಾಯ್ತಿದ್ದೆ. ಹ್ಞೂ, ಏನು ಅಯ್ಯೋ ಅಯ್ಯೋ ಅಯ್ಯೋ, ನಮ್ಮ ಅಕ್ಕಯ್ಯ, ನಮ್ಮ ಅಕ್ಕಯ್ಯ ಹಂಗೆ ಹಿಂಗೆ, ನಮ್ಮ ಅಕ್ಕ ನಮ್ಮ ಮಕ್ಳನ್ನ ನೋಡ್ಕೊಂತಾಳೆ, ಹಂಗೆ ಹಿಂಗೆ ಅಂತ ಹೇಳಿ ಏನು ಅಯ್ಯೋ ಅಯ್ಯೋ ನೋಡಬೇಕಾಯ್ತು. ಹ್ಞೂ, ಇವಾಗ ಚೆನ್ನಾಗೈತೆ ಒಂಥರ ನೋಡೋಕ್ಕೆ. ಹ್ಞೂ, ಏನು ಹಂಗೆ ಹೆಂಗಿದ್ರು ಅಂದರೆ ಹಂಗಿದ್ರು. ಅದಕ್ಕೆ ಮತ್ತೆ ಎಲ್ಲಾನ ಜಾಸ್ತಿ ಇದ್ರಾಗ ಇರಬಾರ್ದು, ಅದೇನಾಗಬೇಕು ಅದು ಆಗುತ್ತೆ ಅಂತ ಹೇಳೋದು.
ಯಾಕ ಯಾಕ ಜೇಕ ಸುಮ್ಕಿರಿ ಯಾಕೆ ಚೋಡಮ್ಮ? ಇವತ್ತು ನನ್ನ ಮಗಳನ್ನ ಈಗಳೆ ಹಂಗೆ ಇದ್ದಿದ್ರು ಅಂತರಿ ಕೊಡ್ಬಾರ್ದಾಗಿತ್ತು ಕಣೆ ನಾಗಮ್ಮ. ಹ್ಞೂ, ಯಾಕನ ಕೊಟ್ವು ಅನ್ನಿಸ್ತೈತೆ ಅಲ್ಲ. ಇವಾಗ ನಮ್ಮ ಅಕ್ಕ ನಮ್ಮ ಮಕ್ಕಳು ಸೇರ್ಕೊಂಡು ನೋಡಿ ಅಂತದ್ ಮಾಡಿರು. ಹ್ಞೂ, ಈ ಮನೆಯಾಳ್ ಮುಂಡೇರು ಒಳ್ಳೆಯರಲ್ವಂತೆ ಕಣೆ, ಅವರು ಮಗಳನ್ನೇ ಸೇರಲ್ವಂತೆ ಅಂತಂದ್ರೆ ನನ್ನ ಮಗಳು ನೋಡ್ಕೊಂತಾರೇನೆ ಅವರು ಒಳ್ಳೆಯರಲ್ವಂತೆ ಕಣೆ ಅಂತರಿಗೆ ತಗೊಂಡಂಗೆ ನನ್ನ ಮಗಳನ್ನ ಗಂಟಾಕಿರಲ್ಲೇ ಇವರು. ಹೆಂಗೆ ಮದುವೆ ಆಗನ ಆಗಳ ಆಗ್ದಂಗನ ಇರಳ, ನಾನು ಹೆಂಗ ನೋಡಿ ಯಾರ್ಗನ ಕೊಟ್ಟು ಮಾಡ್ತಿದ್ದೆ. ಏನೋ ಬಿಡು, ನಮ್ಗೆ ಇನ್ಯಾರ ಇದ್ದಾರೆ ಅಂತ ಹೇಳಿ ನಾನು ಹೊರ್ತ್ಕೊಂಡು ಬಿಡು ಇರ್ಲೇಳು ಚೆನ್ನಾಗಿರ್ಲೇಳು ಅಂತೇಳಿ ನಾನು ನಮ್ಮ ಅಕ್ಕನ ಮತ್ತೆ ಕೇಳಿದ್ಕೆ ಹಿಂಗೆ ಮಾಡೋದು. ದೊಡ್ಡಮ್ಮ ನನ್ನ ಜೀವನನೆಲ್ಲ ಹಾಳು ಮಾಡ್ತು. ಹ್ಞೂ, ಹಿಂಗೆ ಮಾಡಬಾರ್ದಾಗಿತ್ತು ಅಲ್ಲ. ಅವನು ನಮ್ಮ ಅಣ್ಣ ಅವನೇ ಮಾಡಿದ್ದು, ಅವ್ನು ಸಂಜಯ್ ಎಂಬನು. ಅವ್ನು ಹಿಂಗೆ ಮಾಡಲಿಲ್ಲ ಅಂದಿದ್ರೆ ನಾನು ಹೆಂಗೋ ಇರ್ತಿದ್ದೆ. ನಾನು ನನ್ನ ಮಗನ ಕರ್ಕೊಂಬಂದು ನನ್ಗೆ ಇಷ್ಟಪಡಂಗೆ ಮಾಡ್ದೆ. ಹ್ಞೂ, ನನ್ನ ಮಗನೇ ಮಾಡಿದ್ದು, ನಿನ್ನ ಮಗನೇ. ಅಯ್ಯೋ ಹೇಳ್ತಾರಮ್ಮ, ನೀವು ನಮ್ಮ ಮೇಲೆ ಬಂದ್ರೆ ಸರಿ ಆಗಲ್ಲ ನೋಡಿ ಹೇಳಿರ್ತೀನಿ. ನಿಮ್ದು ಎಷ್ಟೈತೆ ಅಷ್ಟು ನೋಡ್ಕೊಂಡು ಹೋಗೋದು ಕಲ್ಕಡ್ರಿ. ಸುಮ್ಮ ಸುಮ್ಮನೆ ಮಾತಾಡ್ಬಿಟ್ಟಿದ್ದೀರ ಅಂದ್ರೆ ಸರಿ ಆಗೋದಿಲ್ಲ. ಏನೋ ಹೇಳ್ತಾರಮ್ಮ, ನನ್ನ ಮಗುನು ನಮ್ಮನ್ನು ಅಂಬಕ್ ಬರ್ತೀರಲ್ಲೇ ನೀವು ನಾವೇ ಕಾಪ್ರ ಮಾಡಬೇಕು ಕೊಟ್ಟಿರತ್ತಾಗ ತಂದಿರತ್ತಾಗಿ. ಸುಮ್ಮನೆ ಇದು ಮಾಡಿದ್ರೆ ಏ ಚಡಮ್ಮ ನಾವೇನು ಮಾಡಿಲ್ಲ ನೋಡಿ, ನಮ್ಮನ್ನ ಅನ್ಬೇಡ. ಸುಮ್ಮನೆ ಆಗ್ದಿಲ್ದಾರೆ ಎದುರಿಗೆಲ್ಲ ನಾವು ಗುದ್ದಾಡೋದು ಸರಿ ಇರಲ್ಲ. ಹ್ಞೂ, ಸುಮ್ಮನೆ ಗುದ್ದಾಡೋದು ಚೆನ್ನಾಗಿರಲ್ಲ ನೋಡಿ ಹೇಳಿರ್ತೀನಿ. ಸುಮ್ಮನೆ ಗುದ್ದಾಡ್ಕೊಂಡು ಯಾಕೆ ಈಗ ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀನಿ. ಹ್ಞೂ, ನೀನು ಸುಮ್ಮನೆ ಇರೋದ್ ಕಲಿ, ಸುಮ್ಮನೆ ಏನಕ್ಕೆ ಮಾತಾಡ್ತಾ ಇದೀಯ ಹೇಳು? ಹಾಂ, ನಾವೇನ ಮಾತಾಡಿದ್ವಿ? ನಾನೇನ ನಂದೆ ಏನು ಮಾಡೋಕ್ಕಾವ? ತಣೆ ಬರ ಆಯಿತು, ಯಾರ ಅಂಗದ ಕುಕ್ ಹಾಕ್ಬೇಕು ಅಂಬೋದಿರುತ್ತ ಅದು ಹಾಗೆ ಆಗುತ್ತೆ.
ಏನು ಮಾಡೋಕ್ಕಾಗಲ್ಲ. ಹಂಗಲ್ಲ, ನೀವು ಹಂಗೆ ಮಾಡಲಿಲ್ಲ ಅಂದಿದ್ರೆ ನನ್ನ ಮಗಳ ಜೀವನ ಹಾಳಾಗ್ತಿರ್ಲಿಲ್ಲ. ಏನೋ ಬಿಡು, ಒಳ್ಳೆಯವ್ರಿಗೆ ಕೊಟ್ಟು ಮಾಡ್ತಾರೆ ಅಂತಂದ್ರೆ ಹಿಂಗೆ ಮಾಡೋದು. ಏ ಹೋಗು, ನನ್ನ ಮಗಳು ಹಂಗೆ ಇದ್ರು ಸಿಂತಕ್ಕಿಲ್ಲ ಅಂತ ಲೋಪರ್ ಮನೆಗೆ ಕೊಡಬಾರ್ದು ಅನ್ಸುತ್ತೆ ಅಂತ ಲೋಪರ್ ಮುಂಡೆ ಅವ್ರ ಅತ್ತೆ ಗಡಿಗೆದ್ದಾಳು. ಈಗ ಹೇಳ್ತಾಳೆ, ಈಗೆಲ್ಲ ಬೊಗ್ಲಾಡ್ತಾಳೆ, ಅವಳ ಬಾಯಿಂದಲೇ ಹೇಳ್ತಾಳೆ ಎಲ್ಲಾನು. ನಮ್ದು ಯಾತು ಇಲ್ಲ, ಒಡವಿ ಇಲ್ಲ, ದುಡ್ಡಿಲ್ಲ, ಮನೆನೇ ಇಲ್ಲ ನಮ್ದು. ಬಟ್ಟೆ ಬಟ್ಟೆಗೆ ನೋಡ್ಕೊಂಡ್ರೆ ಸರಿ ಆಗೈತೆ ಅಂತಾಳೆ. ತಿರ್ಗಾ ಹೊಟ್ಟೆ ಹೊಟ್ಟೆ ಒಂದು ನೋಡ್ಕೊಂತೀವಿ ಅಷ್ಟೇನೆ, ಬಟ್ಟೆ ತರಕ್ಕೂ ಆಗಲ್ಲ ಅಂತ ನಮ್ಮ ಪರಿಸ್ಥಿತಿ ಐತೆ. ಇದ್ದಿದ್ದಂಗೆ ಹೇಳ್ತೀವಿ, ಇರೋದಾದ್ರೆ ಇರು, ಹೋಗೋದಾದ್ರೆ ಹೋಗು ಅಂತಾಳಲ್ಲ. ಹಾಂ, ಎಷ್ಟಿರ್ಬೇಡ ಇವಳಿಗೆ, ಹಾಂ, ಎಷ್ಟಿರ್ಬೇಡ ಹೇಳು. ಇವಾಗ ನಮ್ಗೆ ಎಷ್ಟು ಮರ್ಯಾದೆ ಹೋದಂಗಾಗುತ್ತೆ ಗೊತ್ತೇ? ಇದಕ್ಕೆಲ್ಲ ಕಾರಣ ನೀವೇನೆ. ಹಿಂಗೆ ಮಾಡಬಾರ್ದಾಗಿತ್ತು. ನನ್ನ ಮಗಳು ತೀರ ಮದುವೆ ಆಗ್ದಂಗೆ ಹಂಗೆ ಇದ್ರು ತೀರಾ ಕೈಲಾಗತಕ್ಕ ಮಾಡ್ಕೊಂಡು ಉಂಬಳು, ಒಬ್ಳು ಹೆಂಗ ಹೆಂಗ ಜೀವನ ಮಾಡಾಳು ಅಂತ ನನ್ನ ಮದುವೆ ಆಗತ್ಕೆ ನಾನು ಹಂಗೆ ಇದ್ರು ಅಂತ ನನ್ನ ಮಕ್ಕಳನ್ನ ಮದುವೆ ಆಗಬಾರ್ದು. ಆ ಮನೆಯೊಳ ಸಾಲ ಮಾಡ್ಕೊಂಡು ಮನೆಯ ದುಡ್ಡೆಲ್ಲ ನನ್ನ ಮಗನಿಂದಲೇ ಎಲ್ಲ ಅಧ್ವಾನ ಎದ್ದೋತಂತೆ. ಎಲ್ಲ ಅಧ್ವಾನ ಆತಂತೆ. ಅದೇ ಮತ್ತೆ ಅಂತ ಮನೆಗೆ ನನ್ನ ಏನಂತ ಹೇಳ್ಕೊಟ್ಟು ನನ್ನ ಜೀವನ ಹಾಳು ಮಾಡಿದ್ರು, ನನ್ನ ಜೀವನ ಹಾಳು ಮಾಡಿದ್ರು. ನಾನಂತೂ ಇಲ್ಲಿ ಕಾಲಿಕ್ಕಲ್ಲ, ನನ್ನ ಜೀವನ ಹಾಳಾಗೋಯ್ತು ನಿಮ್ಮಿಂದಲೇ ದೊಡಮ್ಮ ನನ್ನ ಜೀವನ ಹಾಳಾಗಿದ್ದು. ಬಿಡ್ರ ಮತ್ತೆ ಏನ ಆತತ್ತ ಯಾಕೆ? ಏನ ಈಗ ನೀವು ಬಂದು ಇದ್ದೀರಾ ಬಿಡು, ಯಾರಿಗಾರ ಕೊಟ್ಟು ಮಾಡ ಅಂತ ಮಾಡ್ಯವ್ರಿ. ಸಾವಿರ ಸುಳ್ಳು ಹೇಳೋದು ಮದುವೆ ಮಾಡಮ್ಮಂಗ ಅವ್ರು ಏನೋ ಹೇಳವ್ರತ್ತ. ಬಿಡ್ರತ್ತ, ಯಾಕೆ ಗುದ್ದಾಡ್ತೀರಿ? ನಾನು ನೋಡೇನಾಗಮ್ಮ, ನಾವೇನೋ ಬಿಡು ಬಂದವರಲ್ಲ ಅಂತೇಳಿ ಏನೋ ಹೇಳ್ತೀವಮ್ಮ. ಹಿಂಗೆ ಮಾಡೋದು ಒಂದು ಈಟನ ಗೊತ್ತಾಗಲ್ವಲ್ಲ ಇವರಿಗೆ. ಬಂದು ಗಲಾಟೆ ಮಾಡ್ತಾಳಲ್ಲ, ಯಾರನ ಏನು ಅನ್ಕಮ್ಮನ ಆಗ್ದಿಲ್ದಾರೆಲ್ಲ ನೋಡಪ್ಪ, ಹಂಗೇನೆ ಅಕ್ಕ ತಂಗಿಯರು, ಹಂಗೇನೆ ದಡಮಯ್ಯ ಅವರು ಇವರು ಅಂತ ಹಂಗೆ ಎಂತ ಚೆನ್ನಾಗಿದ್ರು ಅಲ್ಲೇ ದಿಲ್ಗಿಲ್ಲದಲ್ಲಿಗೆ, ಇವಾಗ ನೋಡು ಗುದ್ದಾಡ್ತಾ ಇದ್ದಾರೆ ಅಂತ ಅನ್ಕಮಲ್ಲಿ. ಚೆನ್ನಾಗಿರತ್ತಾಗೆ ಚೆನ್ನಾಗಿರ್ಬೇಕು, ಸುಮ್ಮನೆ ಗುದ್ದಾಡಬಾರ್ದು. ನಾನೆಲ್ಲ ನಾ ಕೇಳ್ತೀನಿ, ಯಾಕೆ ಹಿಂಗೆ ಮಾಡಿರಿ ಏನು ಎತ್ತ ಅಂತ ಹೇಳಿ. ಕೇಳ್ತೀನಿ ತಡಿ, ಹೋಗಿ ಕೇಳ್ಕೊಂಬತ್ತೀನಿ, ಯಾಕೆ ಹಿಂಗೆ ಮಾಡ್ದೆ ನೋಡಿ ಬಂದು ನಮ್ತ ಗಲಾಟೆ ಮಾಡ್ತಾ ಇದ್ದಾರೆ, ನೀವು ಹಿಂಗೆ ಮಾಡಕ್ಕೆ ನೀವೇ ಬೇಕೆ ಅಂತ ಹೇಳಿ ಹೇಳ್ತೀನಿ. ನಾನು ಹೇಳ್ದೆ ತಾನೆ, ನನಗೆ ಯಾರೋ ಹೇಳಿರ್ನಾಗಮ್ಮ ಬಂದು ಹೇಳಿದ್ಕೆ ಏನಂದ್ರು, ಇಲ್ಲ ದರಮ್ಮ ನನಗೆ ಅವನೇ ಬೇಕು, ಇಲ್ಲ ದರಮ್ಮ ನನಗೆ ಅವನೇ ಬೇಕು, ನಾನು ಅವನೇ ಮದುವೆ ಆಗೋದಾದ್ರೆ ನಂಗೆ ಅವನೇ ಬೇಕಂಡ್ ದರಮ್ಮ ಅಂತ ಅಂದ್ಲು. ಇವಾಗ ದರಮ್ಮ ನೀನೇ ನನ್ನ ಜೀವನ ಹಾಳು ಮಾಡಿದ್ದು ಅಂತ ಬಂದವಳಿ. ನಾನು ಯಾಕೆ ಹಾಳು ಮಾಡೋಣ? ನಾನು ಅವತ್ತೇ ಹೇಳ್ದೆ ತಾನೆ, ಯಾರೇ ಊರಾಗ ಹಿಂಗಂದ್ರು ಹಿಂಗೆಲ್ಲ ಐತಂತೆ ಪರಿಸ್ಥಿತಿ ಅಂತ ಹೇಳಿ ನಾನು ಹೇಳ್ದೆ. ಹೇಳಿದ್ಕೆ ನಾನು ಅವನ್ನೇ ಆಗೋದು ಅಂತ ಆಟ ಹಿಡ್ದು ಕುಕ್ಕಂಡಳಿ. ಇವತ್ತು ನನ್ನ ಮೇಲೆ ಬಂದ್ರೆ ಹೆಂಗೆ ಸರಿಯಾಗುತ್ತೆ? ನಿನ್ನ ಜೀವನ ನೀನು ಹಾಳು ಮಾಡ್ಕೊಂಡು. ನಾನೇನು ಹಾಳು ಮಾಡ್ಕೊಂಡಿಲ್ಲ. ತಿರ್ಗಾ ಅವ್ರು ಹೇಳಿದ್ಕೆಲ್ಲ ಏ ಸುಳ್ಳು ಅಂತೆ, ಹಂಗಂತೆ ಹಿಂಗಂತೆ ಅಂತ ನೀವೇ ತಾನೇ ಹೇಳಿದ್ದು, ಸುಳ್ಳು ಅದು ಹಂಗೆ ಹಿಂಗೆ ಅಂತೇಳಿ ಎಲ್ಲ ನೀವೇ ಮಾತಾಡ್ದಾರು, ನೀವೇ ಹೇಳ್ದಾರು ಸುಳ್ಳು ಅಂತ ಹೇಳಿ. ನಾನು ಹೇಳ್ದೆ ಮುಂದಾಗ್ಲೇನೆ ಬೇಡ ಬೇಡ ಅಂತೇಳಿ ಹೇಳಿರು, ಊರಾಗೆಲ್ಲ ಹಿಂಗೆ ಮಾತಾಡ್ತಿದ್ರು ಅಂತ ಹೇಳಿ ನಾನು ಹೇಳಲಿಲ್ವೇ? ಹೇಳಿದ್ಕೆ ನೀನು ಏನಂದೇಳು? ಹಾಂ, ಇಲ್ಲ ದಡಮ್ಮ, ನಾನು ಅವನೇ ಆಗೋದು, ನನಗೆ ಅವನೇ ಬೇಕು ಅಂತ ಕೂಕಂಡಲ್ಲಿ ಆಟ ಹಿಡ್ದು ನಾನು ಹೇಳಿದ್ಕೆ ನೀನು ಕೇಳಲಿಲ್ಲ. ಅಯ್ಯೋ ದೇವ್ರೆ, ನಾನು ಗಿಣಿಗೆ ಹೇಳ್ದಂಗೆ ಹೇಳ್ದೆ, ಎಷ್ಟು ಹೇಳ್ದೆ ನೀನು ಕೇಳಲಿಲ್ಲ ಕಣಮ್ಮ. ಇವಾಗ ನನ್ನ ಮೇಲೆ ಯಾಕೆ ಬತ್ತೀಯ ನೀನು? ಅಯ್ಯೋ ದೇವ್ರು, ಇದೊಳ್ಳೆ ಚೆನ್ನಾಗತ್ತಮ್ಮ, ನನ್ನ ಮೇಲೆ ಬತ್ತಿಯಲ್ಲ ತಾಯಿ ನೀನು.
ನನಗೇನೋ ತುಂಬ ಖುಷಿ ಆಯ್ತು. ಹಂಗೆ ಹೆಂಗಿದ್ರು ಅಂದರೆ ಅಯ್ಯೋ ಅಯ್ಯೋ ಯಪ್ಪ ನಮ್ಮ ಅಕ್ಕಯ್ಯ ನಮ್ಮ ಅಕ್ಕಯ್ಯ ಅಂತೇಳಿ ಯಪ್ಪ ನಮ್ಮ ಚೌಡಮ್ಮ ಅಂತ ಅವಳು ಮಾತು ಕಟ್ಕೊಂಡು ಇಲ್ಲದ ನಮ್ಮ ಮೇಲೆ ಜಗಳ ಮಾಡೋಕೆ ಬರೋಳು, ನಮ್ಮ ಹುಡುಗಿ ಮೇಲೆ ಇಲ್ಲದ ಕೇಣಿ ಮಾಡೋಳು, ಎಷ್ಟೆಲ್ಲ ಇದು ಮಾಡಿದ್ರು. ಇವಾಗ ನೋಡ್ರಿ ಎಂಥ ಪರಿಸ್ಥಿತಿ ಬಂತು ಇವರಿಗೆ ಅಂತೇಳಿ. ನೋಡ್ತಾ ಇರಿ ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.